ಮೂರ್ತಿ ಜೊತೆ ವಿನೋದ್ ರಾಜ್ ಓಪನ್ ಟಾಕ್.
ನನಗೆ ಇವತ್ತು ಅಂತಲ್ಲ, ದಿನ ನನ್ನ ತಾಯಿಯವರ ಹೆಸರಿನಲ್ಲಿ ಅದು ಪಕ್ಷತನೇ ಆಗ್ತಾ ಇರುತ್ತೆ.
ಹೌದು, ಪ್ರತಿದಿನ.
ನಿತ್ಯ ಅನುದಾನ, ನಿತ್ಯ ಅವ್ರ ಹತ್ರ ವಾತಾವರಣ.
ಹೌದು ಹೌದು,
ಈಗ ನೋಡಿ ಅಷ್ಟು ಜನ ಅಭಿಮಾನಿಗಳು, ಪ್ರೀತಿಯಿಂದ ಅಮ್ಮನ ಅಭಿಮಾನಿಗಳು ಅವರೆಲ್ಲ.
ನಿಜ ನಿಜ, ಖಂಡಿತ ಖಂಡಿತ.
ಹ್ಮ್
ಹೌದು ಅಪ್ಪಾಜಿ, ನಾನು ಕೊನೆಯ ದಿನಗಳಲ್ಲಿ ನಾನು ಅಮ್ಮನ್ನ ನೋಡಬೇಕು ನೋಡಬೇಕು, ನನಗೆ ನೋಡೋಕ್ಕೆ ಟೈಮೇ ಕೂಡ ಬಂದಿಲ್ಲ ಅಪ್ಪಾಜಿ.
ಹ್ಮ್
ಲಾಸ್ಟ್ ಡೇ ಬಂದು ಅಮ್ಮನ್ನ ದರ್ಶನ ಮಾಡಿಕೊಂಡು ಇಲ್ಲೇ ಕಾಫಿ ಕುಡ್ಕೊಂಡು, ಆವಾಗ ನೀವು ಮನೇಲಿ ಇರಲಿಲ್ಲ, ನಿಮ್ಮ ಡ್ರೈವರ್ ಯಾರೋ ಒಬ್ರು ಇದ್ದರು.
ಹ್ಮ್ ಹ್ಮ್
ಇಲ್ಲಿ ಅಮ್ಮನ್ನ ಮಾತಾಡ್ಸ್ಕೊಂಡು ನಾವು ಒಂದು 7-8 ಜನ ಕಲಾವಿದರು ಬಂದಿದ್ದು, ಈ ಸೀರಿಯಲ್ ಆರ್ಟಿಸ್ಟು ಮೀನಾಕ್ಷಿ ಅವರು ನಾವೆಲ್ಲ ಬಂದು ಅಮ್ಮನ ದರ್ಶನ ಮಾಡಿಕೊಂಡು ಇಲ್ಲೆಲ್ಲ ಫೋಟೋ ತಕ್ಕೊಂಡು ಇಲ್ಲಿಂದ ನಾವು ತಾವರೆಕೆರೆ ಬಿಟ್ಟು ಮುಂದೆ ಸುಂಕದಕಟ್ಟೆ ರೀಚ್ ಆಗ್ತಾ ಇದ್ವು ಅಪ್ಪಾಜಿ. ಆವಾಗ ನಮ್ಮ ವಿಚಾರ ಬಂತು, ಅಮ್ಮ ಇಲ್ಲ ಅಂತ. ನನಗೆ ಎಷ್ಟು ನೋವಾಯ್ತು ಅಂದರೆ, ಈಗ ಅರ್ಧ ಗಂಟೆ ಮುಂಚೆ ಅಮ್ಮನ ನೋಡಿದ್ನಲ್ಲ ನಾನು, ಅಟ್ಲೀಸ್ಟ್ ಆ ಟೈಮಲ್ಲಿ ನನಗೆ ಆ ತಾಯಿನ ನೋಡೋಂಥ ಒಂದು ಭಾಗ್ಯ ಸಿಕ್ತಲ್ಲ ಅಂದ್ಬಿಟ್ಟು ನನಗೆ ಇವತ್ತು ಅದನ್ನು ನೆನ್ಸ್ಕೊಳಕ್ಕಾಗ್ತಲ್ಲ ಅಪ್ಪಾಜಿ.
ಯಾವ
ಇದು ಪವಾಡನಾ ಇಲ್ಲ ಏನಂತ ನನಗೆ ಇವತ್ತು ಅರ್ಥ ಆಗ್ತಾಯಿಲ್ಲ. ಅದಾದಮೇಲೆ ನಂದು ಮೊನ್ನೆ ಕೋರ ಸಿನಿಮಾ ರಿಲೀಸ್ ಮಾಡಿ ಏಪ್ರಿಲ್ 18ಕ್ಕೆ ನಾನೇ ಪ್ರೊಡ್ಯೂಸ್ ಮಾಡಿ ಸುನಾಮಿ ಕಿಟ್ಟಿ ಹೀರೋ ಆಗಿ ಮಾಡ್ದೆ.
ಹ್ಮ್ ಹ್ಮ್
ನಾನು ಅಮ್ಮನ್ನ ಇಲ್ಲಿ ಬಂದು ಪುಣ್ಯಭೂಮಿಗೆ ಹಾರ ಹಾಕಿ ಪೂಜೆ ಮಾಡಿ ದರ್ಶನ ಮಾಡ್ಕೊಂಡು ಹೋಗಿದ್ದು ನಾನು ಇಲ್ಲಿಂದ. ಆ ಥರ ಆ ತಾಯಿನ ಮರೆಯೋಕ್ಕಾಗಲ್ಲ.
ನಮಗೆ ಶಾಕ್ ಆಗಿ ನಾ ಆ ಘಟನೆಗೆ ಹೋಗ್ಬಿಟ್ಟೆ ನಾನು.
<laughs>
ನಿಮಗೆ ಆ ಸುದ್ದಿ, ನಾನು ಬರ್ತಾ ಇದ್ದೀನಿ ಈ ಥರ ಅಮ್ಮ ಹಿಂಗಿದ್ದಾರೆ ಅಂತ ಬಡ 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 ಅಂತ ಬಂದೆ.
ಹಾಂ
ನಾನು ತಡ್ಕೊಳಕ್ಕಾಗ್ಲಿಲ್ಲ. ಹಾಗೂ ಸ್ವಲ್ಪ ಉಸಿರು ಬಂದಂಗಾಯ್ತು, ಕೈಕಾಲೆಲ್ಲ ಅಣ್ಣ ಅಲ್ಲಾಡ್ಸಿದ್ರು.
ಹಾಂ ಹಾಂ,
ಹಾಗೂ ನನ್ನ ಕೈಯಿಂದ ನೀರು ಕುಡಿದು ಆಮೇಲೆ ಪ್ರಾಣ ಬಿಟ್ರು ಅಮ್ಮ ಪಾಪ. ಅಯ್ಯೋ ದೇವ್ರು, ಅಯ್ಯೋ
ಅಯ್ಯೋ ಏನಪ್ಪ.
ಅಮ್ಮವ್ರ ನೆನಪಾಗಿ ಅವನು ನಮ್ಮ ಬ್ಲ್ಯಾಕಿ ಮಾತ್ರ ನನ್ನ ಜೊತೆಲಿದ್ದಾರೆ ಪಾಪ.
ಹಾಂ, ಜೊತೆಲಿರೋ.
ಅಯ್ಯೋಪ್ಪ, ಅದು ನಾಯಿ ಅಂತಾನೆ ನೋಡಲ್ಲ ರೀ ನನ್ನ, ಅದು ನನ್ನನ್ನು ತಾಯಿ ನೋಡ್ದಂಗೆ ನೋಡುತ್ತೆ.
ಹ್ಞೂ,
ಕೈಯಲ್ಲಿ ಹಿಂಗೆ ಇಟ್ಕೊಂಡ್ರೆ ತಲೆ ಹಿಂಗೆ ಇಟ್ಕೊಂಡ್ಬಿಟ್ಟು ಮುಖ ಹಿಂಗೆ ನೋಡುತ್ತೆ. ಅಯ್ಯಪ್ಪ ದೇವ್ರೆ.
ನಿಜ.
ಇದು ಏನು ಗೊತ್ತಾ ಇವ್ರೆ, ಬೀದಿ ನಾಯಿಗಳು ಕೂಡ ಯಾರನ್ನೂ ಕಚ್ಚಲ್ಲ ರೀ. ನಾಯಿ ಅಂತ ಕ್ಯಾಸ್ಟ್ರೇಷನ್ ಮಾಡಿ ಏನೋ ಇರೋದ್ರಲ್ಲಿ ವೆಟರ್ನರಿ ಡಿಪಾರ್ಟ್ಮೆಂಟ್ ಎಲ್ಲಾನು ನಾವು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನೀವೇನು ಮಾಡ್ರಿ, ನೀವೇನು ಮಾಡ್ರಿ, ನಿಮ್ಗೇನು ಜವಾಬ್ದಾರಿ ಇಲ್ವಾ?
ಹ್ಞೂ, ಹೌದು,
ಈಗ ನಾನು ನರ್ಸರಿನೂ ನಾನು ರಸ್ತೆ ಕಿತ್ತೋಗಿತ್ತು, ನಾನು ಆ ರಸ್ತೆನ ಪ್ಯಾಚ್ ಮಾಡಿದ್ದೀನಿ ನಾನು. ಒಂದಷ್ಟು ಜನ ಮಾಡ್ರಪ್ಪ, ಸ್ವಲ್ಪ ಸೇರ್ಕೊಳ್ರಿ, ಸರ್ಕಾರನ ಕೈ ತೋರಿಸ್ಬೇಡಿ.
ಮಾಡಲಿ. ಸತ್ಯ ಸತ್ಯ.
ಸರಿ, ನಿಮಗೆ ಬೇಜಾರಾಯ್ತಾ ಒಂದು ಮುಖ್ಯಮಂತ್ರಿ ಚೇಂಜ್ ಮಾಡ್ಬಿಡನ್ವಾ? ನೀವು ಬೇಜಾರಾಯ್ತಾ ಇನ್ನೊಂದು ಪಕ್ಷ ಚೇಂಜ್ ಮಾಡ್ಬಿಡನ್ವಾ? ಹೇಗೆ ಏನು ನೀವು ಏನು ಫಾಲೋ ಮಾಡ್ತಾ ಇದ್ದೀರಾ ಡೆಮಾಕ್ರಸಿನ? ಏನು ಫಾಲೋ ಮಾಡಿದ್ರೆ ಯಾಕೆ ಬೈತೀರಾ ಎಲ್ಲಾರನು? ಏನಾದರೂ ಮಾಡಿ, ಇರೋರು ಏನಾದರೂ ಮಾಡ್ರಿ. ನಾವ್ಯಾಕೆ ಸರ್ ಮಾಡಬೇಕು? ನಾಳೆ ಕೆಟ್ಟೋದ್ರೆ ಯಾರಾದರೂ ಕೊಡ್ತಾರಾ?
ಯಾರು
ಕೆಟ್ಟೋಗ್ಬಾರ್ದಂತಾನೆ ನಾವು ಸಂಪಾದನೆ ಮಾಡಿರೋದು. ಅದು ಯಥೇಚ್ಛವಾಗಿ ಉಳಿದಾಗ ಈ ಕೆಲಸ ಮಾಡಿಬಿಟ್ರೆ ಸರಿ ಹೋಗುತ್ತಲ್ಲ.
ಅಪ್ಪಾಜಿ, ನಾವು ಜೀವನದಲ್ಲಿ ನಿಮ್ಮಿಂದ ಕಲಿಯಂಥ ತುಂಬ ಇದೆ.
ನಾವು
ನನಗೆ ನಿಜವಾಗ್ಲೂ ಇಲ್ಲಿ ಬಂದ ಮೇಲೆ ನಿಮ್ಮಿಂದ ಸಾಕಷ್ಟು ನಾನು ಇಷ್ಟೊತ್ತು ವಿಚಾರ ಮಾತಾಡಿದಾಗ ಒಂದಷ್ಟು ನಾನು ಪಾಠ ಕಲ್ತ್ಕೊಂಡೆ. ಯಾಕಂದರೆ ನೀವು ಹೇಳಿದ್ರಿ, ಅಮ್ಮ ನನಗೆ ಎಲ್ಲ ಬಿಟ್ಕೊಟ್ಟೋದ್ರು, ಏನು ಬಿಟ್ಕೊಟ್ಟೋದ್ರು, ತಾಳ್ಮೆ ಬಿಟ್ಕೊಟ್ಟೋದ್ರು, ಒಳ್ಳೆ ವಿಚಾರ, ಆಚಾರ, ಬುದ್ಧಿವಂತಿಕೆ, ಪ್ರತಿಯೊಂದು ಹೆಂಗೆ ಬಾಳಬೇಕು ಜೀವನದಲ್ಲಿ ಅನ್ನೋದು. ಅದು ನಿಜವಾಗ್ಲೂ ಮನ್ಷನಿಗೆ ನಾವು ಒಬ್ಬನಿಗೆ ಏನಾದ್ರು ಬೈದಾಗ ಸಡನ್ನಾಗಿ ಬೈದ್ಬಿಡ್ತೀವಿ, ಬಟ್ ಆ ತಾಳ್ಮೆನ ತಡ್ಕೊಂಬಿಟ್ರೆ ಲಾಸ್ಟಲ್ಲಿ ಅವನೇ ನಮಗೆ ಫೇವರ್ ಆಗ್ಬಿಡ್ತಾನೆ.
ಹೌದು ಹೌದು ಹೌದು.
ಹಾಂ, ಇಲ್ಲ, ಒಳ್ಳೆ ವಿಚಾರ ಇವತ್ತು ನಿಜವಲ್ಲೂ. ಇವತ್ತು ನಾನು ಬಂದಿರೋದು ಪುಣ್ಯ ಅಪ್ಪಾಜಿ ನನಗೆ.
ಇಲ್ಲ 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 ಇಲ್ಲ,
ಆಮೇಲೆ GTV ನಮ್ಮ ಚಾನಲ್ಗೆ ನೀವು ಬೈಟ್ ಕೊಟ್ರಿ, ನಮ್ಮ
ಖಂಡಿತ ಖಂಡಿತ.
ನಿಮ್ಮ ಇಷ್ಟು ಬ್ಯುಸಿ ಶೆಡ್ಯೂಲಲ್ಲೂ ಕೂಡ ಸ್ವಲ್ಪ ಫ್ರೀ ಮಾಡಿಕೊಂಡು ನಮ್ಮ ಹತ್ರ ಮಾತಾಡಿದ್ರಲ್ಲ ಸರ್, ನಮಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಇದೆ.
ಪುಣ್ಯಗೌಡ ಅಂತ.
ಯಾಕೆಂದರೆ ಇವತ್ತು ಅಮ್ಮನ ಸಮಾಧಿ ಅಂದರೆ ಏನು ಪುಣ್ಯಭೂಮಿ ಇದೆ, ನಾವು ಅಲ್ಲಿ ಹೋಗಿ ಬಂದ್ವಲ್ಲ, ಅಲ್ಲಿನೂ ನಾನು ನೋಡಿದೆ. ಅಂದರೆ ಅನ್ನದಾನ ಸಂತರ್ಪಣೆ ಬಂದು ಡೈಲಿ ನಡೆಯೋ ರೀತಿ ಹಾಕಿದ್ರಿ. ಸೊ ಅದು ಎಲ್ಲ ನೋಡಿ ಮತ್ತೆ ಅಲ್ಲಿ ಒಂದು ದೇವಸ್ಥಾನನ ಯಾವ ರೀತಿ ಇದು ಮಾಡಿದ್ರಲ್ಲ, ಅದಂತೂ ನನಗೆ ನೋಡಿ ತುಂಬಾನೇ ಇಷ್ಟ ಆಯಿತು. ನಿಜವಾಗ್ಲೂ ಎಷ್ಟೋ ಜನಕ್ಕೆ ತಾಯಿನ ಯಾವ ರೀತಿ ನೋಡ್ಕೋಬೇಕು ಅನ್ನೋದಕ್ಕೆ ವಿನೋದ್ ಸರ್ ಮಾದರಿ ಆಗ್ತಾರೆ. Thank you sir.
ತುಂಬ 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 ಧನ್ಯವಾದಗಳು. ಈ GTV, G Kannada ಅಲ್ಲ, ಅದು ಗೋಲ್ಡನ್ ಕನ್ನಡ ಆಗಲಿ, ಸುವರ್ಣ ಕನ್ನಡ ಆಗಲಿ, ದೇವರ ದಯದಲ್ಲಿ ಒಳ್ಳೆ ಹೆಸರು ಬರಲಿ, ಯಶಸ್ಸಾಗಲಿ, ಯಶಸ್ಸು ಕೊಡಲಿ ಭಗವಂತ ನಿಮಗೆ ನಮಗೆ.
<laughs>
ಆಗಾಗ ಒಳ್ಳೆ ಸಂದರ್ಶನ ಮಾಡೋಣ. ಯಾರನ್ನೂ ನಾವು ವಿವಾದಾತ್ಮಕವಾದ ಮಾತುಗೋ ಇನ್ನೊಂದಕ್ಕೂ ಬಿಟ್ಟು ನಾವು ನಾವು ನಮ್ಮ ನಾಡನ್ನು ಉಳಿಸ್ಕೋಬೇಕು. ನಾಡನ್ನು ಉಳಿಸ್ಕೋಬೇಕು ಅಂತಂತ ಹೇಳಿದ್ರೆ ನಮ್ಮ ನಾಡು ಆರ್ಥಿಕವಾಗಿ ಗಟ್ಟಿಯಾಗಬೇಕು.
ಹೌದು ಹೌದು.
ಹೌದು, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ದಿಕ್ಕುಗಳಿಂದ ಎಲ್ಲ ಜನಗಳನ್ನು ನಾವು ಕೂಡಿಸಿ ಅವ್ರಿಗೆ ನಾವೇನು ಕೊಡ್ತೀವಿ ಅನ್ನುವಂಥದ್ದಾಗಬೇಕು.
ಹ್ಞೂ ಹ್ಞೂ. ಹೌದು ಹೌದು ಹೌದು.
ಈಗ ನಿಮಗೆ ನನ್ನ ಚಿಕ್ಕ ಸಜೆಷನ್, ಯಾರು ದಯವಿಟ್ಟು ಬೇಜಾರು ಮಾಡ್ಕೊಂಬಿಡ್ರಿ, ನನ್ನ ಚಿಕ್ಕ ಸಜೆಷನ್ ಗೊತ್ತಿಲ್ಲ ಅಂದರೆ ಹುಡುಗನಿಗೆ ತಲೆ ಇಲ್ಲ ಅಂತ ತಿಳ್ಕೊಂಡು ಬೈದ್ರು ಆ ಮಂತ್ರಿಗಳು ಬೇಜಾರಿಲ್ಲ.
ಹ್ಞೂ. ಹೇಳಿ. ಹ್ಞೂ
ನೀವು ಗ್ರೇಟರ್ ಅಂತ ಭಾವನೆ ನಮ್ಮ ಮನಸ್ಸಲ್ಲಿ ಬಿಟ್ಬಿಡ್ರಿ, ಗ್ರೇಟರ್ ಅನ್ನುವಂಥದ್ದು ಬಿಟ್ಬಿಡ್ರಿ.
ಹ್ಞೂ. ಹೌದು
ಫಸ್ಟು ಇನ್ಫ್ರಾಸ್ಟ್ರಕ್ಚರ್ ಏನು ಅದನ್ನು ಅನ್ಕೊಂಬೇಡಿ, ನೀವು ಫಸ್ಟ್ ಮಾಡಿಬಿಡಿ. You do it, you will gain.
ಹೌದು. ನಿಜ ನಿಜ.
ಅದನ್ನ ನೀನು ಮಾಡ್ತಾ ಮಾಡ್ತಾ ಅದು it becomes greater.
ಹೌದು ಹೌದು
If you announce it will not become.
ಹೌದು ಹೌದು.
ಈಗ ಏನಾಗಿದೆ, ಈಗ ಅನೌನ್ಸ್ ಮಾಡಿದಾಗಲೂ ನಿಮಗೆ you need money.
ಹ್ಞೂ.
ಆ ಡ್ರೈನು, ಆ ರೋಡು, ಮತ್ತೆ ಅಲ್ಲಿ ಉಳಿದಿರೋದು KEBದ ಹಾಕೋದಕ್ಕೆ, ಇನ್ನೊಂದು ಮಾಡೋದಕ್ಕೆ, ಮತ್ತೊಂದು ಮಾಡೋದಕ್ಕೆ, ಎಲ್ಲದಕ್ಕೂ ನಿಮ್ಗೆ ದುಡ್ಡು ಬೇಕು, ದುಡ್ಡು ಬೇಕು. You have to increase the tax. So slow and steady, slow growth, steady growth. ನಮಗೆ ಗೊತ್ತು ಕೇಂದ್ರ ಸರ್ಕಾರ ಅದು ಒಂದು ಪಕ್ಷದ ಆಡಳಿತದಲ್ಲಿದೆ, ಇದು ಇನ್ನೊಂದು ಪಕ್ಷದ ಆಡಳಿತದಲ್ಲಿದೆ.
ಹೌದು. ಇದೆ.
ಈಗ ಅವ್ರು ಮಾಡ್ತಕ್ಕಂಥ ಕಾನೂನು ಇವ್ರಿಗೆ ತೊಂದರೆ ಆಗತ್ತೆ. ಇದು ಎಲ್ಲವೂ ಜನತೆಗೆ ಗೊತ್ತಿರಬೇಕು, ಆಮೇಲೆ ನಮ್ಮ ವಾಹಿನಿಗಳಿಗೂ ಅದು ಗೊತ್ತಿರಬೇಕು. ಅದನ್ನ ನೀವು ಅಂಕೆ ಅಂಶ ಇಟ್ಕೊಂಡು ಮಾತ್ರ ಅಷ್ಟ್ರ ಒಳಗಡೆ ಬ್ಯಾಲೆನ್ಸ್ ಮಾಡಿ ನಾವು ಮಾತಾಡಬೇಕು. The news as it should be, ನ್ಯೂಸ್ ಹೇಗಿರ್ಬೇಕು ಹಾಗಿರ್ಬೇಕು.
ಆಗಿರ್ಬೇಕು.
ನೆಕ್ಸ್ಟ್ ವಿಚಾರ ಥಿಂಕ್ ಮಾಡಿ. ನಾವು ಹೇಗೆ ಈ time, this is not time for any controversy, this is only time for ಯೋಚನೆ ಮಾಡಿ ಅಭಿವೃದ್ಧಿ ಹೇಗೆ ಮಾಡ್ಬೋದು, ಹೇಗೆ ಮಾಡ್ಬೋದು.
ಹೌದು ಹೌದು
ಹಾಂ, ದುಡ್ಡನ್ನ ವೇಸ್ಟ್ ನಾವು ಮಾಡಲೇಬಾರ್ದು. ಅಭಿವೃದ್ಧಿ ಮಂತ್ರ ಮಾತ್ರ ಆಗ್ಬೇಕು ನಮ್ಮ ಜೀವನದಲ್ಲಿ. ಇಲ್ಲಾಂದ್ರೆ ನಮ್ಮ ಮುಂದಿನ ಪೀಳಿಗೆ, ಈಗ ನೀವು ಅಸ್ಸಾಂ ನೋಡಿದಾಗ ಪರಿಸ್ಥಿತಿ ಶಾಕ್ ಆಗ್ಬಿಡ್ತು.
ಹೌದು ಅಪ್ಪಾಜಿ.
ಸೊ ಹಂಗಾಗ್ಬಾರ್ದು ಭಾರತ ದೇಶದ ಪರಿಸ್ಥಿತಿ.
ಅಪ್ಪಾಜಿ, ಆಮೇಲೆ ನಿಮ್ಮ ಜೊತೆ ಬಂದು ಮಾತಾಡಿ ತುಂಬ ಖುಷಿ ಆಯಿತು. ಕೊನೆಯದೊಂದು ಪ್ರಶ್ನೆ ಕೇಳ್ತೀನಿ. ನೀವು ಟೋಟಲಾಗಿ ಸಿನಿಮಾ ರಂಗ ಬಿಟ್ಟುಬಿಟ್ರೆ ನೆಕ್ಸ್ಟ್ ಆ್ಯಕ್ಟ್ ಮಾಡ್ತೀರಾ?
ಇದು ನಾನು ಮಾಡ್ತೀನಿ ಅಂತ ಹೇಳೋದಕ್ಕೆ ನಾನು ನಿನ್ನ ತ್ರಿಕಾಲ ಜ್ಞಾನಿನೂ ಅಲ್ಲ, ಮಾಡಲ್ಲ ಅಂತಂತ ಹೇಳೋದಕ್ಕೆ ನಾನು ಯಾಕೆ ಮಾಡಬಾರ್ದು ಯಾಕೆ ಮಾಡಬೇಕು ಅನ್ನುವಂಥದ್ದು ಎರಡೂ ನನಗೆ ಗೊತ್ತಾಗ್ತಾ ಇಲ್ಲ.
ಹಾಂ, ಆಯ್ತಪ್ಪಾಜಿ. ಈಗ ನಾನೇನೆ ಅಪ್ಪಾಜಿ ತಮ್ಮನ್ನು ಕೇಳ್ತೀನಿ. ಒಂದು ಒಳ್ಳೆ ಕತೆ ಅಂದರೆ ಆ ಕತೆ ನಿಮ್ಗೆ ಇಷ್ಟ ಆಗಿ, ಇಲ್ಲ ಈ ಕತೆ ನಾನು ಮಾಡ್ತೀನಿ ಅಂತೇಳಿದ್ರೆ, ನಿಮ್ಮ ಏಜಲ್ಲಿ ಇರ್ತಕ್ಕಂಥ ಒಂದು ಕ್ಯಾರೆಕ್ಟ್ರ್ ಇಡೀ ಸಿನಿಮಾ ನೀವೇ ಹೀರೋ ಆಗಿ ಮಾಡ್ತೀನಿ ಅಂದರೆ, ಪ್ರೊಡ್ಯೂಸ್ ಮಾಡ್ತೀನಿ ಅಂದರೆ ಮಾಡ್ತೀರಾ?
ನನಗೆ ಸ್ವಲ್ಪ ಕಾಲಾವಕಾಶ ಬೇಕು. ಮೊದಲಾದ್ರೆ ನಾನು ಕೇಳಿದ ತಕ್ಷಣ ಎಲ್ಲ ಆಗ್ಲಿ ಅಂತಂತ ಹೇಳ್ತಾ ಇದ್ದೆ.
ಆಯ್ತು. ಹಾಂ ಹಾಂ ಹಾಂ
ಈಗ ನಾ ಆ ದೋಣಿಯಿಂದ ಈ ದೋಣಿ ಕಾಲಿಟ್ಬಿಟ್ಟಿದ್ದೀನಿ.
ಹಾಂ. ಏನಿಲ್ಲ ಅಪ್ಪಾಜಿ, ಯಾಕಂದರೆ ನೀವು ಯಾವತ್ತು ಸ್ಟಾರೇ, ಇವತ್ತು ಸ್ಟಾರೇ, ನಾಳೆನೂ ಸ್ಟಾರೇ, ನಾಡಿದ್ದು ಸ್ಟಾರೇ.
ಅಯ್ಯೋ ಭಗವಂತ,
ಬಟ್ ಒಂದು ತುಂಬ ಹಿಟ್ಟಾಗಿದೆ ಅದು. ಆ ಥರ ಸಬ್ಜೆಕ್ಟ್ ಮಾಡಿದ್ರೆ ನಿಜವಾಗ್ಲೂ ನೀವು ಮತ್ತೆ ಬ್ಯಾಕ್ ಬರ್ತೀರಾ ಅಂತ ನಾನು ನನ್ನ ಮನ್ಸು ಅನ್ನಿಸ್ತದೆ.
ನೋಡೋಣ, ಒಳ್ಳೇದಾಗಬೇಕು.
ಹ್ಞೂ.
ಇಂಡಸ್ಟ್ರಿಗೆ ಬೇಕಾಗಿರುವಂಥದ್ದು ಹಸುರ ನಾವು ಒಳ್ಳೇದು, ಒಳ್ಳೆ ಆರ್ಟಿಸ್ಟ್ ಅಯ್ಯಪ್ಪ.
ಅಸುರನ್ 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 ಸಿನಿಮಾ ಅಪ್ಪಾಜಿ, ಅಸುರನ್ ಸಿನಿಮಾ ಒಂದು ಪಕ್ಕಾ ನೇಚರ್ ಕಂಟೆಂಟ್ ಇಟ್ಕೊಂಡು ಮಾಡಿರ್ತಾರೆ. ಆ ಥರ ಒಂದು ಒಳ್ಳೆ ಸಬ್ಜೆಕ್ಟ್ ಬಂದು ಒಳ್ಳೆ ತುಂಬ ಚೆನ್ನಾಗಿ ಮಾಡಿದ್ರೆ ಖಂಡಿತ ನೀವು ಮಾಡ್ತೀರಾ ಅಪ್ಪಾಜಿ. ನನ್ನ ಮನ್ಸು ಹೇಳ್ತದೆ ತಾವು ಮಾಡ್ತೀರಾ ಅಂತ.
ನೋಡೋಣ ಭಗವಂತ
ಯಾಕಂದರೆ ಈ ಹಳ್ಳಿ ರಿಲೇಟೆಡ್ಡು ಮತ್ತು ಈ ನೇಚರು, ಈ ರೈತರು ಸಂಬಂಧಪಟ್ಟಂಗೆ ತುಂಬ ಲವ್ ನಿಮಗೆ. ಸೊ ಈ ಕತೆ ಕೊಟ್ಟಾಗ ಡೆಫಿನೆಟಾಗಿ ನೀವು ಮಾಡ್ತೀರ ಅನ್ನೋದು ಒಂದು ನನ್ನ ನಂಬಿಕೆ ಇದೆ.
ನೋಡೋಣ ಭಗವಂತ ಏನು ಯಾವ ದಾರಿ ಯಾವ ಟೈಮ್ ಹೇಗೆ ಏನು ಅಂತ ನನಗೂ ಗೊತ್ತಾಗ್ತಾ ಇಲ್ಲ.
ಹ್ಞೂ.
ನೋಡೋಣ ನೋಡೋಣ.
ಹೌದೌದೌದು. ಇಲ್ಲ, ತುಂಬ ಖುಷಿ ಆಯ್ತು ಅಪ್ಪಾಜಿ. ಯಾಕಂದ್ರೆ ನೀವು ಇನ್ನೂ ಎತ್ತರ ಮಟ್ಟಕ್ಕೆ ಬೆಳಿಬೇಕು ಚೆನ್ನಾಗಿ. ಇಡೀ ಕರ್ನಾಟಕ ಜನ ನಿಮ್ಮ ಮೇಲೆ ತುಂಬ ಪ್ರೀತಿ, ವಿಶ್ವಾಸ, ಭಾವನೆ. ನಿಮ್ಮನ್ನು ನೋಡೋಕ್ಕೆ ಪಾಪ ಸುಮಾರು ಜನಕ್ಕೆ ಇಲ್ಲಿ ಬರೋಕ್ಕಾಗ್ತಲ್ಲ, ದಾರಿ ಗೊತ್ತಾಗ್ತಲ್ಲ.
ಪಾಪ ಗೊತ್ತು ಗೊತ್ತು ಗೊತ್ತು.
ಬಟ್ ಇವತ್ತು ನಮ್ಮ ಚಾನಲ್ ಮುಖಾಂತರ ನಿಮ್ಮ ಮನೆ ಅಡ್ರೆಸ್ಸು, ಲೊಕೇಶನ್ ಸಮೇತ ನಾವು ಶೇರ್ ಮಾಡ್ತೀವಿ. ಬರಲಿ ಅಭಿಮಾನಿಗಳು. ನೋಡಪ್ಪಾಜಿ, ನಾವು ಅಷ್ಟೇ.
ಎಲ್ಲಿ ಬರ್ತಾರೆ ಪಾಪ, ಬರ್ತಾರೆ.
ನಾನು ನಿಮ್ಗೆ 25 ವರ್ಷಕ್ಕೆ ಮುಂಚೆನೇ ನಾನು ಅಂಬೇಡ್ಕರ್ ಕಾಲೇಜಲ್ಲಿ ಶೂಟಿಂಗ್ ನಡಿಬೇಕಾದ್ರೆ ಬಂದು ನಿಮ್ಮನ್ನು ಮಾತಾಡ್ಸ್ಕೊಂಡು ಹಿಂಗೆ ಹೋದಂಥ ಹುಡುಗ.
ಆವತ್ತು ಅಮ್ಮವ್ರು ಮಾಡಿರುವಂಥ ಕಾಲೇಜ್ ಇರೋದಲ್ಲಿ ತುಂಬಾ ಅರ್ಥಗರ್ಭಿತವಾದ ವಿಷಯ ಇತ್ತು.
ಹಾಂ, ಹೌದು, ಖಂಡಿತ ತುಂಬ ತುಂಬ ಚೆನ್ನಾಗಿ.
ಆ ಕಾಲಕ್ಕೇನೆ ಪ್ರೊಫೆಸರ್
ಹೌದು.
ಧರ್ಮಪತ್ನಿಗೆ ಆಸಿಡ್ ಹಾಕುವಂತ ಸನ್ನಿವೇಶನೇ ವಿನಯ್ ಪ್ರಸಾದ್ ಅವ್ರನ್ನೆಲ್ಲ ನೋಡಿ ತುಂಬಾ ಚೆನ್ನಾಗಿ ಅವರು ಆಕ್ಟ್ ಮಾಡಿ ಫಸ್ಟ್ ಪಿಕ್ಚರ್ ಅವ್ರಿಗೆ.
ಹಾಂ, ಹೌದು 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 ಹೌದು. ಎಸ್, ಕರೆಕ್ಟ್. ಹ್ಞೂ, ಮಾಡಿದ್ರಿ, ತುಂಬ ಚೆನ್ನಾಗಿತ್ತು. ಆಮೇಲೆ ಆ ಗಾಂಧಿ ಭವನಲ್ಲಿ ಆ ರೌಂಡ್ ಇದ್ರಲ್ಲಿ ಫೈಟೆಲ್ಲ ಮಾಡಿದ್ರಿ.
ಹಾ ಹೌದು, ಅಭಿಜಿತ್ ಅವರು.
<laughs> ಅದು ಪಕ್ಕದ ಅಪ್ಪಾಜಿ ನಮ್ಮದು ಮನೆ. ನಾವು ನಿಮ್ಮ ಅಲ್ಲಿ ಶೂಟಿಂಗ್ ಅದೆಲ್ಲ ಯೂನಿವರ್ಸಿಟಿಗೆ ಓಡ್ ಬಂದ್ಬಿಡ್ತಿದ್ದೆ ನೀವು ಇದ್ದೀರಾ ಅಂತ ಹೇಳಿದ್ರೆ.
ಹೌದಾ, ಅದ್ರಲ್ಲಿ ಎಷ್ಟು ಚೆನ್ನಾಗಿರೋದ್ರಿ ಆ ಕಾಲ ಅದು.
ಆ ಪ್ರಕೃತಿನೇ ಬೇರೆ, ತುಂಬ ಚೆನ್ನಾಗಿತ್ತು.
ಅಯ್ಯೋ ಹೌದೌದೌದು.
ಆ ಕಾಲದಲ್ಲಿ ಸಿನಿಮಾ ಆ್ಯಕ್ಟ್ರು, ಪ್ರೊಡ್ಯೂಸರು, ಡೈರೆಕ್ಟ್ರ್ ಅಂದರೆ ಆ ಬೆಲೆನೇ ಬೇರೆ, ಗೌರವನೇ ಬೇರೆ.
ಹ್ಮ್ ಹ್ಮ್ ಖಂಡಿತ ಖಂಡಿತ.
ಇವತ್ತು ಅದೆಲ್ಲ ಓಡೋಗ್ಬಿಟ್ಟಿದೆ ಅಪ್ಪಾಜಿ, ಎಲ್ಲೂ ಇಲ್ಲ. ಪ್ರೊಡ್ಯೂಸರ್ಗೂ ಬೆಲೆ ಇಲ್ಲ, ಡೈರೆಕ್ಟ್ರಿಗೂ ಬೆಲೆ ಇಲ್ಲ.
ಅಂತ ಒಂದು ಕಾಲ್ಘಟ್ಟ ಇರಲಿ. ನಿಮ್ಮಂಥವ್ರಿಂದ ಮತ್ತೆ ಸಿನಿಮಾ ರಂಗ ಒಂದು ಒಳ್ಳೆಯ ಉನ್ನತ ಮಟ್ಟಕ್ಕೆ ಬೆಳಿಬೇಕನ್ನೋದೇ ನಮ್ಮ ಆಸೆ. ಯಾಕಂದರೆ ನೀವು ವಿಚಾರವಂತರು, ಬುದ್ಧಿವಂತರು, ಇಡೀ ಸಿನಿಮಾ ರಂಗದ ಆಗುವ ಪರಿಸ್ಥಿತಿನ ಇಲ್ಲೇ ಕುತ್ಕೊಂಡು ನೋಡ್ತಾ ಇರ್ತೀರ, ಏನಕ್ಕೆ ಸಿನಿಮಾ ರಂಗ ಈ ಮಟ್ಟಕ್ಕೆ ಆಯ್ತು ಅಂತ. ಬಟ್ ನಿಮ್ಮ ಆಶೀರ್ವಾದ ಕನ್ನಡ ಸಿನಿಮಾ ಇಂಡಸ್ಟ್ರಿ ಬೇಕಪ್ಪಾಜಿ.
ಸಾಕು. ಯಾಕಮ್ಮ ಇರ್ಬೇಕಾಗಿತ್ತು ಅಂತ ಹೇಳಿದ್ರೆ, ಅವರು ಸಣ್ಣ ಜನತಾ ಥಿಯೇಟರ್ಸ್ ತರ ಒಂದು 150 ಥಿಯೇಟರ್ಸ್ ಮಾಡ್ಬಿಡೋಣ ರಾಜ್ಯದಾದ್ಯಂತ ಅಂತ ಅಷ್ಟು ಜಾಗ ಮಾರ್ಬಿಡೋಣ ಕಣೋ ಅಂತ ಹೇಳ್ಬಿಟ್ಟು ಆ ಹುಮ್ಮಸ್ಸು ಅಮ್ಮವ್ರಿಗೆ.
ಹ್ಞೂ ಹಾಂ ಹಾಂ ಹೌದು, ಮಾಡೋಣ ಅಂತ ಹೇಳಿದ್ರು ಆ ಕಾಲದಲ್ಲಿ.
ನಮ್ದೇ ಸಿನಿಮಾ ಆಗ್ಬೇಕು ಅನ್ನೋದು ಎಲ್ಲ ಯಾವ ಕನ್ನಡ ಪಿಕ್ಚರ್ ಹೋಗ್ಬೇಕು ಸರ್, ಕನ್ನಡ ಪಿಕ್ಚರ್ ಇದ್ರೆ ಬೇರೆ ಭಾಷೆ ಹಾಕೋಬೇಕು, ಕನ್ನಡ ಬಂದ ತಕ್ಷಣ ಇದು ತೆಗೆದಾಕ್ಬಿಟ್ಟು ಅದಾಕ್ಬೇಕು, ನಮ್ದಾಗಿದ್ರೆ ಅದು ನಾವು ಮಾಡ್ಬೋದು, ಬೇರೆಯವ್ರಲ್ಲಿ ನಾವು ಹ್ಯಾಕ್ ಮಾಡೋಕ್ಕಾಗತ್ತೆ?
ಹ್ಞೂ
ಅದು ಫೀಲ್ ಇತ್ತು ಅಮ್ಮನಿಗೆ. ಒಳ್ಳೇದಾಗತ್ತೆ ಅಪ್ಪಾಜಿ, ಒಳ್ಳೇದಾಗತ್ತೆ, ದೇವ್ರು ಒಳ್ಳೇದು ಮಾಡಿ ಅಷ್ಟೆ.
ಅಪ್ಪಾಜಿ, ನೀವು ನಿಜವಾಗ್ಲೂ ಒಂದು ಮುಳ್ಳಲ್ಲಿ ಅರಳಿರೋ ಪ್ರತಿಭೆ ಒಂದು ಹೂವು ನೀವು ನಿಜವಾಗ್ಲು. ಸೊ ಹಾಗಾಗ್ಬಿಟ್ಟು ನಿಮ್ಮ ನೋವು ನಲಿವು <laughs> ಜ್ವಾಲಾಮುಖಿಲಿ ಬೆಳೆದವರು.
ಮುಳ್ಳಲ್ಲ ಅಪ್ಪಾಜಿ, ಅಮ್ಮ ಜ್ವಾಲಾಮುಖಿಲ್ ಬೆಂದಿರೋರು, ನಾನು ಬೆಂಕಿಲ್ ಬೆರಳಿ ಅರಳಿದವನು ಅಷ್ಟೇ.
ಹೌದು ಇಲ್ಲ ಅಪ್ಪಾಜಿ, ಅಮ್ಮನ ಒಂದು ಪ್ರತಿಭೆ ಇಡೀ ಕರ್ನಾಟಕ ಜನ ಪ್ರತಿಯೊಬ್ಬರು ಅದನ್ನು ಇಷ್ಟಪಡೋಂಥ ಒಂದು ಕ್ಯಾರೆಕ್ಟರ್.
ಏನ್ ಹೇಳ ನಾವಪ್ಪ ದೇವ್ರು.
ನಾವು ಒಂದು ಹಳೆ ಸಿನಿಮಾಗಳು ಹಾಕ್ತಾ ಇರ್ತಾರೆ ಅಪ್ಪಾಜಿ ಕೆಲವು ಚಾನಲ್, ಅದು ನೋಡ್ತೀರ ಆ ಪಾತ್ರ ಅಮ್ಮಂದು, ನಮಗೆ ಎರಡು ಕಣ್ಣು ಸಾಲಲ್ಲ.
ಇವತ್ತು ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಬ್ಲ್ಯಾಕ್ ಅಂಡ್ ವೈಟ್ ಸಿನಿಮಾ ಹಾಕ್ರಿ, ಜನಗಳ ಭಾವನೆ ಮೇಲೆ ತುಂಬಾ ಅದು ಪರಿಣಾಮ ಬೀರುತ್ತೆ, ಒಳ್ಳೆ ಪರಿಣಾಮ ಬೀರುತ್ತೆ, ಕೆಟ್ಟ ಪರಿಣಾಮ ಬೀರಲ್ಲ, ಒಳ್ಳೆ ಪರಿಣಾಮ ಬೀರುತ್ತೆ.
ಹೌದು ಹೌದು ಹಾಂ ಹೌದು ಹ್ಞೂ ಹೌದು
ಏನ್ ಮಾಡ್ಬೋದು ಏನ್ ಮಾಡ್ಬೋದು ಅನ್ನುವಂಥ ಆ ಐಡಿಯಾನೇ.
ಹೌದು ಹೌದು ಹಾಂ ಹೌದು <laughs>
ಅದನ್ನ ನಮ್ಮ ತಾಯಿಯವ್ರು ಹೇಳಿದ್ರಲ್ಲ, ನಾವೇನೋ ಕಂಡಿಡಿದ್ವಿ, ಟೈರ್ ರಿಮ್ ಕೂಡ ಕಂಡಿಡಿಲ್ವಲ್ಲೋ, ಒಂದ್ ಸೋಪ್ ಕಂಡಿಡಿಲಿಲ್ವಲ್ಲೋ ನಾವು, ಬರೀ ಅದಕ್ಕೆ ಅಡ್ವರ್ಟೈಸ್ಮೆಂಟ್ ಕೊಟ್ಟವ್ರು ಕಣೋ, ಕಂಡಿಡಿದವ್ರನ್ನ ಏನು ಅಂತೀಯ ನೀನು ಅಂತ ಕೇಳ್ತಾರಮ್ಮ.
ಹೌದು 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 ಹಾಂ ಹೌದು, ಸತ್ಯ ಸತ್ಯ.
ಅದೇ ಕಣ ಜೀವನ ಅಂತಂತೇಳಿ.
ಹಾಂ
ಅಷ್ಟೇ ಅಷ್ಟೇ ಅಷ್ಟೇ. ನೀವೆಲ್ಲರೂ all your behind the screen.
ಹೌದು
ನಾನು ಹೇಳ್ತಾ ಇದ್ದೀನಿ, everybody should become filthy rich.
ಹಾಂ.
ಆಗ್ತೀರಾ, ಹಾಗೆ ಆಗ್ತೀರಾ by saving money. Don't see here and there. If you get good money, see like this. If you get bad money, turn like this and go. <laughs>
Audio Jungle.